For more Kambala updates, please subscribe to the channel.
Correct. Ermal Rohit ಹೆಗ್ಡೆನ ಒಂಜಿನ ನಂಬರ್ದಲ್ಲಿ ಕುಶ ಕರೆಕ್ಟ್. ಇರಾ ಸೂತ್ರ ಮೇಲೆ ಅನಿಲ್ ಚಂದಪ್ಪ ಪೂಜಾರ ಒಂಜಿನ ನಂಬರ್ದಲ್ಲಿ ಲವ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಲವ ಕರೆಕ್ಟ್ ಬತ್ತನ ಇರಾ ಸೂತ್ರ ಮೇಲೆ ಅನಿಲ್ ಚಂದಪ್ಪ ಪೂಜಾರನ ಒಂಜಿನ ನಂಬರ್ದ ಲವ ಕರೆತ್ತ 12:53 12:68. ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿಗುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರಿ ಲವ ಕರೆಕ್ಟ್. ಸಜೀಪ ಪಂಜದ ಗೊತ್ತು ಪ್ರವೀಣ್ ಆಳ್ವೇರ್ನ ರಡ್ಡನ ಮಧ್ಯದಲ್ಲಿ ಕುಶ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರನ 11:56 12:48. ಗೋಳಗುತ್ತು ಸತೀಶ್ ಶೆಟ್ರ ಮೂಜಿ ನಂಬರ್ದಲ್ಲಿ ಲವ ಕರೆಕ್ಟ್. ನಾರ್ಯ ನಡಿಗುತ್ತು ವಿಜಯೇಶ್ ವೇಣುಗೋಪಾಲ್ ನಾಯ್ಕರ ಒಂಜಿ ನಂಬರ್ದಲ್ಲಿ ಕುಶ ಕರೆಕ್ಟ್. ಕುಶ ಕರೆತ್ತ ಕುಶ ಕರೆತ್ತ ನಾರ್ಯ ನಡಿಗುತ್ತು ವಿಜಯೇಶ್ ವೇಣುಗೋಪಾಲ್ ನಾಯ್ಕರ್ನ ಒಂಜಿ ನಂಬರ್ದ ಕುಶ ಕರೆಕ್ಟ್ ಬತ್ತನ 12:49 13:40. ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರ ಒಂಜಿನ ನಂಬರ್ದಲ್ಲೂ ಕುಶ ಕರೆಕ್ಟ್. ಬೋಳಗುತ್ತು ಸತೀಶ್ ಶೆಟ್ನ ಒಂಜಿನ ನಂಬರ್ದಲ್ಲೂ ಲವ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಬೋಳಗುತ್ತು ಸತೀಶ್ ಶೆಟ್ನ ಒಂಜಿನ ನಂಬರ್ದ 12:14 13:03. ಬೆಳ್ಳಾರೆ ಕೊಂಡುಬಿರುಗುತ್ತು ಸುರೇಶ್ ಪ್ರಮೋದ್ ಶೆಟ್ಟರ್ಲು ಕುಶ ಕರೆಕ್ಟ್. ಮರೋಡಿ ಕೆಳಗೆ ಕೃತೇಶ್ ಅಣ್ಣಿ ಪೂಜಾ ನರಡನ ಮೊದಲು ಲವ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಮರೋಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರನ ರಡ್ಡ ನಂಬರ್ದ 12:49 13:65.
ಎರ್ಮಾಲ್ ರೋಹಿತ್ ಹೆಗ್ಡೆರ ಉಜರಂಬರ್ದೆಲ್ಲ ಕುಶ ಕೆರೆಟುಲ ಲವ ಕೆರೆಟೆ ಇರಾ ಸೂತ್ರ ಬೈಲು ಅನಿಲ್ ಚಂದಪ್ಪ ಪೂಜಾರನ ಉಜರಂಬರ್ದ ಇರಲಿಲ್ಲ. ಬೈಸಲ್ದಾಗಲು ಕಕ್ಕಪದ ಪರಂಗಾಲ್ದಾಗಲ ಹೊಸ್ಮಾರು ಸುರೇಶ್ ಇದ್ದಾಗಲ
ಮಾಣಿ ನಾಗರಾಜ್ ಶೆಟ್ಟಿ ಒಂದನೇ ನಂಬರ್ದಲ್ಲೂ ಕೌಡೂರು ತುಷಾರ್ ಮಾರಪ್ಪ ಭಂಡಾರ ಎರಡನೇ ನಂಬರ್ದಲ್ಲೂ.
ಸಜ್ಪ ಪಂಜದ ಗೊತ್ತು ಪ್ರವೀಣ್ ಆಳ್ವೇರ ಉಜ ನಂಬರ್ದಲ್ಲ ಮರಡು ಕೆಳಗಡೆ ಮನೆ ಕೃತೇಶ್ ಅಣ್ಣಿ ಪೂಜಾರ ಒಂಜ ನಂಬರ್ದಲ್ಲ.
ಬಿರಿಕ್
ಬಲ್ಲದ ಎಲ್ಲಿ
ವಿಭಾಗದ ಕಕ್ಕೆಪದ ಬರ್ಗಲ್ ಬಾಬು ತರಿಯಪ್ಪ ಗೌಡರ್ನೆಲು ಲವ ಕರೆಕ್ಟ್. ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲು ಕುಶ ಕರೆಕ್ಟ್.
ಲವಕರೆತ್ತ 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 ಕಕ್ಕೆಮದ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ್ನ 12:10 12:35. ಆಣಿ ನಾಗರ ಸೆಟ್ರ ಒಂಜಿನ ನಂಬರ್ದಲ್ಲಿ ಲವ ಕರೆಕ್ಟ್. ಕೌಡೂರು ಬಿಡ್ತು ಸರ್ ಮಾರಪ್ಪ ಭಂಡಾರ್ನ ರಡ್ಡ ನಂಬರ್ದಲ್ಲೂ ಕುಸ ಕರೆಕ್ಟ್. ಲವ ಕರೆತ್ತ ಮಾಣಿ ನಾಗರ ಶೆಟ್ರ ಒಂಜಿನ ನಂಬರ್ದ 11:95 13:29. ಸಜಿಪ ಪಂಜದ ಗುತ್ತು ಪ್ರವೀಣ್ ಆಳ್ವರ್ ಒಂಜಿನ ನಂಬರ್ದಲ್ಲಿ ಲವ ಕರೆಕ್ಟ್. ಮರೋಡಿ ಕೆಳಗೆ ಮನೆ ಕೃತ್ಯ ಸಣ್ಣ ಪೂಜಾರ ಒಂಜಿನ ನಂಬರ್ದಲ್ಲೂ ಕುಶ ಕರೆಕ್ಟ್. ಕುಶ ಕರೆತ್ತ ಕುಶ ಕರೆತ ಮರೋಡಿ ಕೆಳಗಿನ ಮನೆ ಕೃತ್ಯ ಸಣ್ಣ ಪೂಜಾರನ ಒಂಜಿನ ನಂಬರ್ದಲ್ಲೂ 12:38 13:01.